Hi friends, welcome back to Shruthi vlogs Kannada YouTube channel. Friends, ಇವತ್ತು ನೋಡ್ತಾ ಇರ್ಬೋದು ದೇವಸ್ಥಾನ ಹತ್ರ ಎಷ್ಟೊಂದು ಏನಪ್ಪ ಭಕ್ತಾದಿಗಳಿದ್ದಾರೆ ಅಂತ. ಇದು ಬಂದು punugamar halli kunagalamma ದೇವಸ್ಥಾನದಲ್ಲಿ ಇವತ್ತು deepotsava ಕಾರ್ಯಕ್ರಮ ಇತ್ತು. ಹಾಗಾಗಿ ಇಲ್ಲಿ ಎಲ್ಲ ಭಕ್ತಾದಿಗಳು ಕೂಡ ಭಕ್ತಿಯಿಂದ ಬಂದು deepotsava ಕಾರ್ಯಕ್ರಮನ ಆಚರಣೆ ಮಾಡೋದಕ್ಕೆ ಅಂತಲೇ ವೆಯ್ಟ್ ಮಾಡ್ತಿದ್ದಾರೆ. ನೋಡ್ತಾ ಇರ್ಬೋದು, ರಂಗೋಲಿ ಮೇಲೆ ದೀಪಗಳನ್ನೆಲ್ಲ ಜೋಡಿಸಿ ಇಟ್ಟಿದ್ದಾರೆ. ಓಂ ಅಂತ ಬರೆದಿದ್ದಾರೆ, ಅದ್ರ ಮೇಲೆ ಕೂಡ ದೀಪಗಳನ್ನ ಅಲಂಕಾರ ಮಾಡಿದ್ದಾರೆ. ರಂಗೋಲಿ ಮೇಲೆ ಕೂಡ ಕಲರೆಲ್ಲ ತುಂಬಿಸಿ ಅಲಂಕಾರ ಮಾಡಿದ್ದಾರೆ. ಅದಕ್ಕೆ ಈ ಕಡೆ ಸ್ವಸ್ತಿಕ್ ಚಿತ್ರ ಕೂಡ ಬಿಡಿಸಿ ಅಲಂಕಾರ ಮಾಡಿದ್ದಾರೆ. ದೀಪಗಳೆಲ್ಲನೂ ನೀಟಾಗಿ ತುಂಬ ಚೆನ್ನಾಗಿ ಜೋಡಿಸಿದ್ದಾರೆ. ಅದಕ್ಕೆ ಎಣ್ಣೆ ಮತ್ತು ಬತ್ತಿಯನ್ನೆಲ್ಲ ಸಾರಿ ಎಣ್ಣೆ ಮತ್ತು ಬತ್ತಿ ಎಲ್ಲ ಹಾಕಿ ಜೋಡಿಸಿ ಇಟ್ಟಿದ್ದಾರೆ. ಅದಕ್ಕೆ ಒಳ್ಳೆ ಮುಹೂರ್ತನ ನೋಡಿಕೊಂಡು ಅವರು ಯಾವ ಟೈಮಲ್ಲಿ ಹಚ್ಚಬೇಕು ಅನ್ನೋದನ್ನ ಅನೌನ್ಸ್ ಮಾಡ್ತಾರೆ. ಆವಾಗ ಹೋಗಿ ಭಕ್ತಾದಿಗಳೆಲ್ಲ ಹಚ್ಚೋದು. ಈ ಕಡೆ ಇವಾಗ ಹೊಸ್ದಾಗಿ ಚೌಟ್ರಿನ ಕಟ್ಟಿದ್ದಾರೆ ದೇವಸ್ಥಾನದಲ್ಲಿ, ನೋಡ್ತಾ ಇರ್ಬೋದು. ಇದು ಕೂಡ ಓಪನ್ ಮಾಡಿದ್ದಾರೆ, ನಿನ್ನೆ ತಾನೇ ಇನಾಗ್ರೇಷನ್ ಆಗಿದೆ ಇದು ಕೂಡ. ಇಲ್ಲಿ ಹೋಮ ಕೂಡ ಮಾಡಿಸಿದ್ದಾರೆ. ಮತ್ತು ಈ ಕಡೆ ಕಳಸ ಪ್ರತಿಷ್ಠಾಪನೆ ಕೂಡ ಮಾಡಿಸಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಮಕ್ಕಳು ಕೂಡ ಅಲ್ಲಿ ಫೋಟೋನ ಶೂಟ್ ಮಾಡ್ಕೊತಾ ಇದ್ರು, ನೋಡ್ತಾ ಇರ್ಬೋದು. ಬರೀ ಮಕ್ಕಳಷ್ಟೇ ಅಲ್ಲ, ದೊಡ್ಡವರು ಕೂಡ ನಿಂತ್ಕೊಂಡು ಫೋಟೋ ಶೂಟ್ ಮಾಡ್ಕೊತಿದ್ರು. ಚೌಟಿನೂ ಅಷ್ಟೇ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಇದು ಬಂದು ಫಂಕ್ಷನ್ ಎಲ್ಲ ಮಾಡೋದಕ್ಕೆ. ಅದ್ರ ಪಕ್ಕದಲ್ಲಿ ಬಂದು ಊಟದ ಅಲ್ಲೆಲ್ಲ ಆ ಕಡೆ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಚೌಟಿ ಕೂಡ ಮಾಡಿದ್ದಾರೆ. ಹಾಗೆ ನಾನು ಆ ಕಡೆ ನೋಡ್ತಾ ಇದ್ದೆ, ಅಷ್ಟರಲ್ಲಿ ದೀಪ ಹಚ್ಚೋದಕ್ಕೆ ಅನೌನ್ಸ್ ಮಾಡಿದ್ರು. ಎಲ್ಲ ಭಕ್ತಾದಿಗಳು ಬಂದು ದೀಪವನ್ನು ಹಚ್ಚಬೇಕು, ದೀಪದಿಂದ ದೀಪವನ್ನು ಹಚ್ಚಬೇಕು ಅಂತ ತುಂಬ ಚೆನ್ನಾಗಿ ಹೇಳಿದರು ಮಾತ್ರ. ಬಟ್ ಇವಾಗ ಹೋಗಿ ಎಲ್ಲರೂ ಕೂಡ ದೀಪನ ಹಚ್ತಿದ್ದಾರೆ, ನೋಡ್ತಾ ಇರ್ಬೋದು. ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ ನೋಡೋದಕ್ಕೆ. ಎರಡು ಕಣ್ಣು ಸಾಲಲ್ಲ, ಆನಂದ ಜ್ಯೋತಿ. ಬೆಳಕಿಗೆ ಅಷ್ಟು ಶಕ್ತಿ ಇದೆ. ಮನುಷ್ಯನ ಮನಸ್ಸಿನಲ್ಲಿ ಯಾವುದೇ ನಕಾರಾತ್ಮಕ ಶಕ್ತಿ ಇದ್ದರೂ ಕೂಡ ನಾವು ಬೆಳಕನ್ನು ನೋಡ್ತಿದ್ರೆ ನಮ್ಮ ಮನಸ್ಸಲ್ಲಿ ಸಕಾರಾತ್ಮಕ ಶಕ್ತಿ ಬಂದುಬಿಡುತ್ತೆ, ಎಲ್ಲ ಸಕಾರಾತ್ಮಕವಾಗಿರುತ್ತೆ. ಜ್ಞಾನ ಬೆಳಕು ಯಾವಾಗಲೂ ನಮ್ಮನ್ನು ಜ್ಞಾನದ ಕಡೆ ಕರ್ಕೊಂಡೋಗುತ್ತೆ. ಎನ್ ಎಷ್ಟೇ ಅಜ್ಞಾನಿಗಳಾಗಿರಲಿ, ಅಜ್ಞಾನ ಅಹಂಕಾರ ಏನೇ ತುಂಬಿದ್ರೂ ನಮ್ಮ ಮನುಷ್ಯನಲ್ಲಿ ಅದನ್ನು ಬೆಳಕು ಏನು ಜ್ಞಾನದ ಕಡೆಗೆ ಕರ್ಕೊಂಡೋಗುತ್ತೆ ಅನ್ನೋದು ಈ ಬೆಳಕಿನ ಅರ್ಥ ಇದೆ ನನಗೆ ಗೊತ್ತಿರೋ ಪ್ರಕಾರ. ಬಟ್ ನಿಮಗೆ ಏನು ಗೊತ್ತು ಅದನ್ನು ನೀವು ಕಮೆಂಟಲ್ಲಿ ತಿಳಿಸಿ.
ಮಾಮೂಲಿ ನಾವು ದೀಪಾವಳಿ ಹಬ್ಬ ಅಂದ್ರೇ ದೀಪಗಳ ಹಚ್ಚಿ ಸೆಲೆಬ್ರೇಟ್ ಮಾಡೋದು ಆವಾಗಿಂದನೂ ಸಂಪ್ರದಾಯ ಇದು. ಅದಲ್ಲದೆ ನಾವು ಏನಪ್ಪ ಅಂತ ಹೇಳಿದ್ರೆ, ಯಾವುದಾದ್ರೂ ಶುಭ ಕಾರ್ಯ ಮಾಡಬೇಕಾದ್ರೆ ಮತ್ತು ಪ್ರತಿದಿನ ಮನೆಯಲ್ಲಿ ಬೆಳಿಗ್ಗೆ ಮತ್ತು ಸಂಜೆ ಆಯಿತು ಅಂದರೆ ದೀಪನ ಹಚ್ಚುತ್ತೀವಿ, ದೀಪಾರಾಧನೆ ಮಾಡ್ತೀವಿ ಅಲ್ವಾ. ಹಾಗೆ ಇವತ್ತು ಕೂಡ ಇಲ್ಲಿ ಕಾರ್ತಿಕ ಮಾಸದಲ್ಲಿ ಒಂದು ತಿಂಗಳೆಲ್ಲ ದೀಪನ ಹಚ್ಚಿ ದೀಪನ ಬೆಳಗಿಸ್ತೀವಿ. ಅಂದರೆ ಹೊಸ್ತಿಲ ಮೇಲೆ ಡೈಲಿ ಏನಪ್ಪ ದೀಪನ ಹಚ್ಚಿಡೋದು ನಮ್ಮೂರ ಕಡೆ ಇಲ್ಲ ಎಲ್ಲ ಇರುವಂಥ ಸಂಪ್ರದಾಯ ಇವತ್ತಿಗೂ ಇದೆ, ಇವಾಗಲೂ ಮಾಡ್ತಾಯಿದ್ದೀವಿ. ಇಲ್ಲೂ ಕೂಡ ಅಷ್ಟೇ, ಇವತ್ತು ಕಾರ್ತಿಕ ಏನು ಕಾರ್ತಿಕ ಮಾಸದ ಕೊನೆಯ ಸೋಮವಾರ ಆಗಿರೋದ್ರಿಂದ deepotsava ಕಾರ್ಯಕ್ರಮನ ಮಾಡ್ತಿದ್ದಾರೆ. ತುಂಬಾ ಖುಷಿ ಆಯಿತು ನಾವು ಇದರಲ್ಲಿ ಭಾಗವಹಿಸಿದ್ದು. ಎಲ್ಲರೂ ಮನೆಯಿಂದನೇ ಕುಂತ್ಕೊಂಡು ನೀವು ಕೂಡ ದರ್ಶನನ ಪಡ್ಕೋಬೋದು. ತಾಯಿ kunagalamma ನ ಆಶೀರ್ವಾದ ನಿಮ್ಮೆಲ್ರಿಗೂ ಸಿಗಲಿ. ಇದು ಕಾರ್ತಿಕ ಮಾಸದ ಕೊನೆ ಸೋಮವಾರ ಆಗಿರೋದ್ರಿಂದ ತಾಯಿ ಆಶೀರ್ವಾದ ನಿಮ್ಮೆಲ್ರಿಗೂ ಸಿಕ್ಕೇ ಸಿಗುತ್ತೆ. ಎಲ್ಲರೂ ಕೂಡ ಅಲ್ಲಿಂದನೇ ದರ್ಶನ ಮಾಡ್ಕೊಳ್ಳಿ. ಎಷ್ಟೊಂದು ಜನಕ್ಕೆ ಹೋಗೋದಕ್ಕೆ ದೇವಸ್ಥಾನಗಳಿಗೆ ಆಗಿರಲ್ಲ, ಯಾವ ಥರ ಮಾಡ್ತಾರೆ ಅನ್ನೋದು ಎಲ್ಲ ಗೊತ್ತಿರಲ್ಲ. ಕೆಲವೊಂದು ಹಳ್ಳಿಗಳ ಕಡೆ ಎಲ್ಲ, ಈ ಕಡೆ ಎಲ್ಲ ಈ ಥರ ಮಾಡ್ತಾರೆ. ಇವಾಗ ಹಳ್ಳಿಗಳ ಕಡೆಯಲ್ಲೂ ಮಾಡ್ತಾ ಇದ್ದಾರೆ ಇವಾಗ ಇವಾಗ. ಮುಂಚೆ ಎಲ್ಲ ಈ ಥರ ಎಲ್ಲ ಇರಲಿಲ್ಲ. ತದ್ವಿತಂತೂ ತುಂಬಾ ಅವನಿಗಂತೂ ದೀಪ ಹಚ್ಚೋದಂದರೆ ತುಂಬಾ ಇಷ್ಟ. ಅವನು ಕೂಡ ಎಣ್ಣೆ ಬಿಟ್ಟು ಎಲ್ಲೆಲ್ಲಿ ದೀಪ ಹೋಗಿರುತ್ತೆ ಮಧ್ಯದಲ್ಲಿ ಅದಕ್ಕೆಲ್ಲ ಎಣ್ಣೆ ಬಿಟ್ಟು ದೀಪನ ಅಂಟಿಸ್ತಿದ್ದ. ನನಗಂತೂ ತುಂಬಾ ಖುಷಿ ಆಯಿತು ಅವನು ನೋಡಿ. ನಾನು ಕೂಡ ದೀಪನ ಇಟ್ಕೊಂಡು ನಾನು ಸ್ವಲ್ಪ ಫೋಟೋ ಶೂಟ್ ಮಾಡಿಸ್ಕೊಂಡೆ. ನನಗೂ ತುಂಬ ಇಷ್ಟ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ದೀಪದ ಸಾಲುಗಳು, ತುಂಬಾ ಚೆನ್ನಾಗಿ ಕಾಣ್ತಿದೆ. ಜನಗಳಂತೂ ಅದನ್ನು ನೋಡೋದಕ್ಕೇ ನಿಂತಿದ್ದಾರೆ. ಎಲ್ರಿಗೂ ಅಷ್ಟೇ ಖುಷಿ ಆಗುತ್ತೆ ದೀಪದ ಬೆಳಕು ನೋಡೋದಕ್ಕೆ. ಎಲ್ರಿಗೂ ಅಷ್ಟೇ ಏನೇ ನಕಾರಾತ್ಮಕ ಇದ್ದರೂ ನಮ್ಮಲ್ಲಿ ಅದನ್ನೆಲ್ಲ ಹೋಗಲಾಡಿಸಿ ನಮಗೆ ಏನು ಸಕಾರಾತ್ಮಕವನ್ನು ತುಂಬುವಷ್ಟು ಶಕ್ತಿ ಈ ದೀಪದ ಬೆಳಕಿಗಿದೆ. ಸೊ ಅಲ್ಲಿ ಇದ್ದಂಥ ಕ್ಷಣಗಳು ನಾವು ನಮಗೆ ಯಾವುದ್ರ ಕಡೆಯೂ ಏನು ಎಷ್ಟೇ ಕಷ್ಟ ಇದ್ರೂ ಆ ಕಡೆ ನಮ್ಮ ಜ್ಞಾನ ಹೋಗಲ್ಲ. ಬೆಳಕಿನ ದೀಪದಲ್ಲಿ ಏನಿರ್ತೀವಿ, ದೀಪದ ಸಾರಿ ಹೀಗೆ ಒಂದೊಂದು ಸಲ ಏನೋ ಹೇಳೋಕ್ಕೋಗಿ ಏನೇನೋ ಆಗಿಬಿಡುತ್ತೆ, ಸಾರಿ. ಹಾಗೆ ಫ್ರೆಂಡ್ಸ್ ನೋಡ್ತಾ ಇದ್ದೀವಲ್ವ, ತುಂಬಾ ಚೆನ್ನಾಗಿತ್ತು. kunagalamma ಗೂ ಕೂಡ ಅಷ್ಟೇ ಚೆನ್ನಾಗಿ ಅಲಂಕಾರ ಮಾಡಿ ಪೂಜೆ ಮಾಡ್ತಾಯಿದ್ರು. ಈ ಕತ್ತಲೆಯಲ್ಲಿ ನೈಟ್ ಟೈಮು ದೀಪಗಳು ನೋಡೋದಕ್ಕೆ ತುಂಬಾ ಸುಂದರವಾಗಿ ಕಾಣ್ತಾ ಇರುತ್ತೆ. ದೀಪಗಳ ಸಾಲಂತೂ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ.
ಇವಾಗ ಚೌಟ್ರಿಯಲ್ಲಿ ದೇವ್ರದ್ದು ಪ್ರಸಾದ ಕೂಡ ಕೊಡ್ತಾ ಇದ್ದಾರೆ. ಇಲ್ಲೇ ಎಲ್ಲ ಭಕ್ತಾದಿಗಳು ಕೂಡ ಹೋಗಿ ದೇವ್ರ ಪ್ರಸಾದನೂ ಕೂಡ ಇಸ್ಕೊಳ್ಳೋದಕ್ಕೆ ಅಂತ ಹೋಗ್ತಾ ಇದ್ದಾರೆ. ಇಲ್ಲಿ ಚೌಟ್ರಿ ಮುಂದೆನೂ ಅಷ್ಟೇ ನೋಡ್ತಾ ಇರ್ಬೋದು, ರಂಗೋಲಿ ಎಲ್ಲ ಹಾಕಿ ದೀಪಗಳ ಅಲಂಕಾರ ಮಾಡಿದ್ದಾರೆ. ಇಲ್ಲೂ ಕೂಡ ದೀಪಗಳ ಸಾಲು ನೋಡ್ತಾ ಎಷ್ಟು ಚೆನ್ನಾಗಿದೆ ಅಲ್ವಾ. ತುಂಬಾ ಜನಗಳಿದ್ದರು, ತುಂಬ ಖುಷಿಯಾಯಿತು ನನಗಂತೂ ಇವತ್ತಿಲ್ಲಿ ಹೋಗಿದ್ದು. ಈ ಥರ ಇಷ್ಟೊಂದು ದೊಡ್ಡ ದೇವಸ್ಥಾನದಲ್ಲಿ ನಾನು ಇದೇ ಫಸ್ಟ್ ಟೈಮ್ ಈ ಥರ ಹೋಗಿರೋದು. ಬೇರೆಯವರೆಲ್ಲ ಹೋಗಿರ್ತಾರೆ. ಈ ಸೋಮವಾರದಂದು ಎಲ್ಲ ಕಡೆಯಲ್ಲೂ ಈ ಥರ ಒಂದು deepotsava ಕಾರ್ಯಕ್ರಮ ಮಾಡ್ತಾರೆ, ಹೋಗಿ ನೋಡಿರ್ತಾರೆ. ನಾನು ಬಟ್ ಎಲ್ಲೂ ಈ ಥರ ಏನು ಹೋಗಿರಲಿಲ್ಲ, ಇದೇ ಫಸ್ಟ್ ಟೈಮ್. ಇಲ್ಲಿ ಪ್ರಸಾದ ಕೂಡ ಕೊಡ್ತಾಯಿದ್ರು. ಪ್ರಸಾದ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಪುಳಿಯೋಗರೆ ಮತ್ತು ಕರ್ಡ್ ರೈಸು, ಸ್ವೀಟ್ಸು. ಸ್ವೀಟ್ಸಲ್ಲಿ ಕೇಸರಿ ಬಾತ್ ಇತ್ತು, ಪೊಂಗಲ್ ಇತ್ತು, ಮೈಸೂರು ಪಾಕ್ ಇತ್ತು. ತುಂಬಾ ಚೆನ್ನಾಗಿತ್ತು ಊಟ ಕೂಡ, ಪ್ರಸಾದ ಕೂಡ. ಎಲ್ರಿಗೂ ಟೇಬಲಲ್ಲಿ ಹಾಕಿ ಊಟನ ಬಡಿಸ್ತಿದ್ರು, ತುಂಬ ಚೆನ್ನಾಗಿತ್ತು. ಅದಾದ ನಂತರ ನಾವು ಕೂಡ ಮುಗಿಸ್ಕೊಂಡು ಮನೆ ಕಡೆಗೆ ಬಂದ್ವಿ. ಎಲ್ಲರೂ ಹೊರಡ್ತಾಯಿದ್ರು ಅವಾಗ ತಾನೇ. ನೋಡ್ತಾ ಇರ್ಬೋದು ಎಷ್ಟು ಕ್ರೌಡ್ ಇದೆ, ವೆಹಿಕಲ್ಗಳಂತೂ ತುಂಬಾ ಕ್ರೌಡ್ ಇತ್ತು. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೂ ಕೂಡ ನಿಮಗೆ ಕೂಡಲೇ ನೋಟಿಫಿಕೇಷನ್ ಬರುತ್ತೆ. Thank you for watching.